ನಮಸ್ಕಾರ ವೀಕ್ಷಕರೇ, ಗೃಹ ಸಚಿವರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಪೊಲೀಸ್ ಸ್ಟೇಷನ್ನ ಆವರಣದಲ್ಲಿಯೇ ಎಣ್ಣೆ ಪಾರ್ಟಿ ಮಾಡಿದ್ರ ಪೊಲೀಸರು? ಜನರಿಗೆ ಬುದ್ಧಿ ಹೇಳೋ ಪೊಲೀಸರ ಬುದ್ಧಿ ಲದ್ದಿ ತಿನ್ನೋಕೆ ಹೋಗಿತ್ತಾ? ಅಂಕಲಿ ಪೊಲೀಸ್ ಠಾಣೆಯಲ್ಲಿ ತಡರಾತ್ರಿ ಪೊಲೀಸರಿಂದ ಎಣ್ಣೆ ಪಾರ್ಟಿ ಮಾಡಲಾಗಿತ್ತು ಎನ್ನಲಾಗ್ತಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರು ಎಣ್ಣೆ ಪಾರ್ಟಿ ಮಾಡಿದ್ದಾರೆ ಎನ್ನಲಾದ ಫೋಟೋ ಮತ್ತು ವಿಡಿಯೋ ನಮ್ಮ ಚಾನೆಲ್ಗೆ ಲಭ್ಯವಾಗಿದೆ. ಅಂಕಲಿ ಪೊಲೀಸರ ನಡೆಗೆ ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಂದರೆ ನಾವು ಸಾರ್ವಜನಿಕವಾಗಿ ಒಂದು ನ್ಯಾಯ ದೇವತೆ, ನ್ಯಾಯ ಕೊಡಿಸುವಂಥ ಒಂದು ದೇವಾಲಯ ಅಂತ ನಾವು ಭಾವಿಸುತ್ತೇವೆ. ಆದರೆ ಅಲ್ಲಿರ್ತಕ್ಕಂಥ ಆಫೀಸರ್ಗಳು, ಪೊಲೀಸರು ಇವರೆಲ್ಲ ಸೇರಿಕೊಂಡು ಗುಂಡು ಪಾರ್ಟಿ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕವಾಗಿ ನಾವು ಇದು ಸರಿ ಅನಿಸೋದಿಲ್ಲ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರೆ ಪೊಲೀಸರು ನೋಡ್ರೆ ಜನ ಭಯ ಪಡೋದು ಹೋಗಿ ಪೊಲೀಸರೇ ಈ ರೀತಿ ಮಾಡಿದ್ರೆ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತೈತಿ ಅಂತ ನಾ ಗೃಹ ಸಚಿವರಿಗೆ ಹೇಳ್ತೇನೆ. ಯಾಕಪ್ಪ ಅಂದ್ರೆ ಜನರ ಖಾಕಿ ಅಂದ್ರೆ ಮೊದಲು ಭಯ ಇತ್ತು, ಆದರೆ ಈಗ ಖಾಕಿ ಅಂದ್ರೆ ಯಾರೂ ಭಯ ಪಡುವಂತಿಲ್ಲ. ಯಾಕಂದ್ರೆ ಈ ರೀತಿ ಕೃತ್ಯಗಳನ್ನು ಪೊಲೀಸ್ ಅಧಿಕಾರಿಗಳು ಮಾಡೋದ್ರಿಂದ ಜನರಿಗೆ ಏನಪ್ಪ ಆಗೈತೆ ಅಂದ್ರೆ ಅವರು ನಮ್ಮಂಗೆ ಜನರ ಮುಂದೆ ಈ ರೀತಿ ಕೃತ್ಯಗಳನ್ನ ಮಾಡೋದ್ರಿಂದ ಜನರ ಭಯ ಪಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಜನರಿಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೊಂದು ಕಾನೂನು ಐತಿ, ಅವ್ರಿಗೊಂದು ಕಾನೂನು ಐತಿ, ಹಿಂಗೇನಿಲ್ಲ. ಕಾನೂನು ಇರೋದು ಒಂದೇ ಕಾನೂನು. ಅದಕ್ಕಾಗಿ ಜನ ಇವತ್ತು ಪೊಲೀಸರಿಗೆ ಯಾವುದೇ ರೀತಿ ಭಯ ಪಡೋದಿಲ್ಲ. ಇದನ್ನು ನಾ ಗೃಹ ಸಚಿವರಿಗೆ ಹೇಳಕ್ಕೆ ಇಷ್ಟಪಡೋದಂದ್ರೆ ಇಂಥ ಭ್ರಷ್ಟ ಇಂಥ ಕೃತ್ಯಗಳ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಈ ಕೂಡಲೇ ಅವರ ಮೇಲೆ ಆ್ಯಕ್ಷನನ್ನು ತೆಗೆದುಕೊಂಡು ಅವರನ್ನು ಈ ಹುದ್ದೆಯಿಂದ ಅಮಾನತುಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೇನೆ.
ವರದಿ ಮಣಿಕಂಠ ನಾವಿ.